Hi friends, welcome to unboxingkannada. ನಾನಿವತ್ತು ಬಂದಿರುವಂಥದ್ದು ತಣ್ಣೀರುಬಾವಿ ಬೀಚಿಗೆ ಆಯ್ತಾ. ತಣ್ಣೀರುಬಾವಿ ಅಂತ ಹೇಳ್ಬೇಕಂದ್ರೆ ಮಂಗಳೂರಿನಲ್ಲಿರುವಂತಹ ಒಂದು ಈ ಪಣಂಬೂರು beach ಹತ್ರದಲ್ಲಿರುವಂತಹ ಒಂದು beach ಇದು. ನಾವು ಮಂಗಳೂರಿಂದ ಕೂಲೂರು ಪಾಸ್ ಆದ್ಮೇಲೆ ಸಿಗುವಂತಹ ಒಂದು ಜಂಕ್ಷನ್ ಇದೆ. ಆ ಜಂಕ್ಷನ್ ಇಂದ ನಾವು ಬೆಂಗ್ರೆ ರೂಟಲ್ಲಿ ಬಂದ್ರೆ ನಮಗೆ ಇದು thannirbavi beach ಸಿಗುತ್ತೆ. ನಾನು ಇಲ್ಲಿ ಇವತ್ತು ಬಂದಿರುವಂಥದ್ದು ಈ ಒಂದು thannirbavi beach ಸೈಡಲ್ಲಿ ಈ ಒಂದು ಸಂಜೆಯ ಒಂದು ವಿಹಾರ ಹೇಗಿರುತ್ತೆ, ಎಷ್ಟು ಖುಷಿಯಾಗತ್ತೆ. ಇವಾಗ ಈ ಮಳೆಗಾಲ ಅಂತ ಅಂದ್ರೆ, ಮಳೆಗಾಲ ಅಂತ ಹೇಳಿದ್ರೆ ಇವಾಗ ನೀರಿನ ಹರಿವು ಹೆಚ್ಚಾಗಿರುವಂತಹ ಸಂದರ್ಭ ಇದು. ಇಂಥ ಸಂದರ್ಭದಲ್ಲಿ ನೀರಿನ ಮಟ್ಟ ಹೇಗಿದೆ beach ಸೈಡಲ್ಲಿ, ಸಮುದ್ರದಲ್ಲಿ, ಸಮುದ್ರದ ಅಲೆಗಳು ಹೇಗೆಲ್ಲ ಮೇಲೇಳುತ್ತೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಾನಿವತ್ತು ಬಂದಿರುವಂಥದ್ದು ಅಂದ್ರೆ ಈ ಒಂದು ಸಂಜೆ ಟೈಮಲ್ಲಿ ಬಂದಿರುವಂಥದ್ದು ಆಯ್ತಾ. ಸುಮಾರು ನಾನು ಇವಾಗ ಈ ಒಂದು ಟೈಮ್ ಅಂತ ಹೇಳಿದ್ರೆ ಒಂದು 6:20 ಟೈಮ್ ಆಯಿತು. ಈ 6:20ರ ಟೈಮಲ್ಲಿ ಅಂದ್ರೆ ಏನೋ ಸೂರ್ಯ ಅಸ್ತ ಆಗುವಂತಹ ಒಂದು ಸಮಯ. ಸೂರ್ಯಾಸ್ತ ಹೇಗಿರುತ್ತೆ ಅಂತ ಹೇಳಿದ್ರೆ ಈ ಒಂದು ಇದು ನೋಡಿ, ಸೀನರಿ ನೋಡಿ, ನಮಗೆ ನೇರವಾಗಿ ಕಾಣ್ತಾ ಇರುವಂಥದ್ದು. ಅದರ ಮಿಡ್ಲಲ್ಲಿ ಸಮುದ್ರದ ಅಲೆಗಳ ಒಂದು ಬೋರ್ಗರೆತ, ಎಷ್ಟೊಂದು ಪ್ರಶಾಂತ, ನಾರ್ಮಲ್ ಆಗಿ ಪ್ರಶಾಂತವಾಗಿರುತ್ತೆ ಸಮುದ್ರ ಅಂತ ಹೇಳ್ಬೇಕಂದ್ರೆ. ಸಮುದ್ರದ ಅಲೆಗಳು ಒಂಥರ ಪ್ರಶಾಂತ ವಾತಾವರಣದಲ್ಲಿ ಇರುತ್ತೆ. ಬಟ್ ಇವಾಗ ಒಂಥರ ಬೋರ್ಗರೆತ ಇದೆ. ಇಲ್ಲಿ ನಮ್ಗೇನೆ ಅದನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಇದೆ. ಯಾಕಂದ್ರೆ ಎಷ್ಟು ಡೌನ್ ಅಲ್ಲಿ ಇದೆ ಇವಾಗ. ಮೊದಲೆಲ್ಲ ನಮ್ಗೆ ನಾರ್ಮಲ್ ಆಗಿ ಈ ಒಂದು ಮರಳು ಏನಿತ್ತು, ಮರಳು ಒಂಥರ ಲೆವೆಲ್ ಆಗಿರುತ್ತೆ. ಇವಾಗ ಇದು ಇನ್ನೂ ಲೆವೆಲ್ ಆಗ್ಬೇಕಂತ ಹೇಳಿದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು ಅಕ್ಟೋಬರ್ ನವೆಂಬರ್ ಟೈಮಿಗೆ, ಅಕ್ಟೋಬರ್ ಟೈಮಿಗೆ ಆಗ್ಬೇಕಂದ್ರೆ ಇನ್ನೂ ನೀರಿನ ಈ ಒಂದು ಸೆಳೆತ ಕಡಿಮೆ ಆಗಿರುತ್ತೆ. ಆ ಟೈಮಲ್ಲಿ ಹೆಚ್ಚು ಜನ ಎಲ್ಲ ಕೆಳಗಡೆ ಇಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಟೈಮಲ್ಲಿ ನಿಮ್ಗೆ ಆರಾಮವಾಗಿ ಈ ಮಣ್ಣೆಲ್ಲ ಏನೋ ಹೊಯ್ಗೆ ಇದೆ, ಮರಳಿದೆ, ಮರಳೆಲ್ಲ ಕೆಳಗಡೆ ಇಳಿದಿರುತ್ತೆ. ಆನಂತರ ನಮ್ಗೆ ನೇರವಾಗಿ ನೀರಿಗೆ ಇಳಿಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಇವಾಗ ನೀರಿಗೆ ಇಳಿಯುವಂಥದ್ದು ಸ್ವಲ್ಪ ರಿಸ್ಕಿ ಕೆಲಸ. ಅದ ಕಾರಣ ಯಾರು ಕೆಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಲೈಫ್ ಗಾರ್ಡ್ಸ್ ಇಲ್ಲೇ ಸುತ್ತಲೂ ನಿಂತಿರ್ತಾರೆ. ಇಲ್ಲಿ ಒಬ್ರು ಇದ್ದಾರೆ, ಅದೇ ರೀತಿ ಅಲ್ಲೊಬ್ರು ಇದ್ದಾರೆ ನೋಡಿ. ಫುಲ್ ಈ ಒಂದು ಲೈನಲ್ಲಿ ಫುಲ್ ಲೈಫ್ ಗಾರ್ಡ್ಸ್ ಇದ್ದಾರೆ. ಅಂದ್ರೆ ಅವರು ಜನರ ಒಂದು ಯಾರನ್ನು ನೀರಿಗೆ ಇಳಿಯದಂತೆ ತಡೆ ಹಿಡಿಯುವಂತಹ ಕೆಲಸ ಮಾಡ್ತಾರೆ ಅವರು. ಅದಕ್ಕೆ ನೋಡಿ ಇಲ್ಲಿ ಜಿಲ್ಲಾಡಳಿತ ಕೂಡ ಒಂದು ಬೋರ್ಡ್ ಇಲ್ಲಿ ಅಳವಡಿಸಿದೆ, ಅಲ್ಲಲ್ಲಿ ಬೋರ್ಡ್ ಅಳವಡಿಸಿದೆ, ಅಪಾಯ ವಲಯ ದಾಟಬೇಡಿ ಅಂತ ಹೇಳುವಂಥದ್ದನ್ನು. ಅಲ್ಲಿಂದ ಇಲ್ಲಿವರೆಗೆ ನೇರವಾಗಿ ಹಗ್ಗ ಕಟ್ಟಿ ಇದನ್ನ ತಡೆ ಹಿಡಿದಿದ್ದಾರೆ ಆಯ್ತಾ, ಯಾರು ಕೆಳಗಡೆ ಹೋಗಬಾರ್ದು ಅಂತ ಹೇಳುವಂತ ಉದ್ದೇಶದಿಂದ, ಬೇರೆ ಏನಲ್ಲ. ಇಷ್ಟೆಲ್ಲ ಜಾಗೃತೆ ಮಾಡಿದ್ರು ಕೆಲವೊಂದ್ಸಲ ಕೆಲವು ಹುಚ್ಚಾಟಕ್ಕೆ ಕೆಲವರು ಬಲಿ ಆಗ್ತಾ ಇದ್ದಾರೆ. ಅಂದ್ರೆ ಬಲಿ ಕೊಡೋದಾಯ್ತಾ, ನಾವು ನೇರವಾಗಿ ಹೇಳ್ಬೇಕಂದ್ರೆ ಬಲಿ ಕೊಡುವಂಥದ್ದು. ತಮ್ಮ ಜೀವದ ಹಂಗನ್ನು ತೊರೆದು ಬಂದು ನೀರಿಗೆ ಇಳಿದು ಅಪಾಯಕಾರಿ ಸನ್ನಿವೇಶದಲ್ಲಿ ಕೂಡ ನಾವು ಅನಗತ್ಯ ಸಾಹಸ ಮಾಡ್ಲಿಕ್ಕೆ ಹೋಗುವಂತ ಸಂದರ್ಭದಲ್ಲಿ ಜೀವವನ್ನು ಬಲಿ ಅರ್ಪಿಸುವಂತಹ ಸಂದರ್ಭ ಬರ್ತದೆ. ನಾವು ಜೀವ ಉಳಿದ್ರೆ ನಾವು ಇನ್ನೊಂದ್ಸಲ ಬಂದು ನಾವು ಸಮುದ್ರವನ್ನ ನೋಡ್ಕೊಂಡು ಕಣ್ ತುಂಬಿಕೊಂಡು ಹೋಗ್ಬೋದು. ಜೀವನ ಇಲ್ಲ ಅಂದ್ಮೇಲೆ ಏನು ಪ್ರಯೋಜನ ಅಲ್ಲ. ಆದ್ರೆ ನಾವು ಹೆಚ್ಚಿನವರು ಬಂದು ಅನಗತ್ಯವಾಗಿ ಇಂಥ ಕೆಲವೊಂದು ದುಸ್ಸಾಹಸಕ್ಕೆ ಕೈ ಹಾಕೋದಕ್ಕಿಂತ ಆರಾಮವಾಗಿ ಎಷ್ಟೋ ಒಂದು ಇದಿದೆ, ಅದನ್ನು ಎಲ್ಲರೂ ನೋಡುವಷ್ಟು ನಾವು ನೋಡಿದ್ರೆ ಸಾಕಲ್ವಾ. ನಮ್ಮ ಜೀವನದಲ್ಲಿ ಹೆಚ್ಚೇನೋ ತುಂಟತನ ಮಾಡಿಕೊಂಡು ನಮ್ಮನ್ನು ನಂಬಿರುವಂಥವರಿಗೆ ನಾವು ಮೋಸ ಮಾಡಿ ಹೋಗೋದಲ್ವ ಅದು. ಯಾಕಂದ್ರೆ ಆಕಸ್ಮಿಕ ಬೇರೆ, ಇದು ಆಕಸ್ಮಿಕ ಸಾವು ಅಂತ ಬರೋದಿಲ್ಲ. ನಾವು ನೀರಲ್ಲಿ ಮುಳುಗಿ ಸತ್ರೆ ಅಂದ್ರೆ ಹುಚ್ಚಾಟಕ್ಕೆ ಬಲಿಯಾಗುವಂಥದ್ದು. ನಮ್ಮನ್ನು ನಂಬಿರ್ತಾರೆ ಮನೆಯವರು, ಕುಟುಂಬಸ್ಥರು, ಹೆಂಡತಿ ಮಕ್ಕಳು, ತಂದೆ ತಾಯಿ ಎಲ್ಲರೂ ಇರ್ತಾರೆ. ಎಲ್ಲರನ್ನು ನಾವು ಬಿಟ್ಟು ಏನೋ ಒಂಥರ ಸಾಹಸಕ್ಕೆ ಕೈ ಹಾಕುವಂಥದ್ದು. ನಾನು ಇನ್ನೊಂದು ಹೇಳುವಂಥದ್ದು, ಈ ಯಾಕಾಗಿ ಇಲ್ಲಿ ಹಗ್ಗ ಹಾಕಿದ್ದಾರೆ ಅಂತ ಹೇಳೋದಾದ್ರೆ, ಇಲ್ಲಿ ನೋಡಿ ನೀರಿನ ಒಂದು ಹರಿವಿನ ಒಂದು ಇದನ್ನು ನೋಡಿ, ಇದು ಇಲ್ಲಿ ಫ್ರೆಶ್ ಆಗಿರುವಂಥದ್ದು. ಇದು ನಿಮಗೆ ಲೈನ್ಸ್ ಕ್ಲಿಯರ್ ಗೊತ್ತಾಗತ್ತೆ ಆಯ್ತಾ. ಇದೆಲ್ಲ ಇವತ್ತಿನ ನೀರು, ಇದು ಇಲ್ಲಿವರೆಗೆ ನೀರು ಬಂದಿದೆ, ಇಲ್ಲಿವರೆಗೆ ಮಾತ್ರ ಅಲ್ಲ ಆಯ್ತಾ. ನಿಮಗೆ ನಾನು ಇನ್ನೊಂದು ಪೊಸಿಷನ್ ನೋಡ್ತೀನಿ ನೋಡಿ. ನಾನು ನಿಂತಿರುವಂಥ ಈ ಪ್ಲೇಸ್ ಕೂಡ ಡೇಂಜರಸ್ ಝೋನಲ್ಲಿ ಇರುವಂಥದ್ದು. ಇವಾಗ ಬೆಳಿಗ್ಗೆ, ಇವತ್ತಿನ ಬೆಳಿಗ್ಗೆಯ ನೀರು ಆಯ್ತು ಇದು. ಇದು ಈ ಏನು ಇದು ಕಸ ಕಡ್ಡಿಗಳೆಲ್ಲ ಮೇಲ್ಗಡೆ ಬಂದಿವೆ. ಇದು ನೋಡಿ, ಇದೆಲ್ಲ ಇವತ್ತಿನ ಬಂದಿರುವಂಥ ನೀರು ಇಲ್ಲಿವರೆಗೆ ಬಂದಿದೆ. ಈ ಶೆಡ್ ಏನಿದೆ, ಈ ಶೆಡ್ ಹತ್ರಕ್ಕೆ ಇದು ಫುಲ್ಲು ಇನ್ನೂ ನೀರಿನ ಒಂದು ಅಂಶ ಇದು ಹೋಗಿಲ್ಲ ಇಲ್ಲಿ, ಇಷ್ಟೊಂದು ಇದಾಗಿದೆ. ಬಟ್ ನಾವು ಇಲ್ಲಿ ನಿಲ್ಲೋದು ಕೂಡ ಡೇಂಜರ್ ಅಂತಾನೆ ಹೇಳ್ಬೋದು ಆಯ್ತಾ. ಇದು ಕೂಡ ಸೇಫ್ ಝೋನ್ ಏನಲ್ಲ, ಬಟ್ ಸಾಯಂಕಾಲ ಆದ ಕಾರಣ ಸ್ವಲ್ಪ ಡೌನ್ ಆಗಿರುತ್ತೆ ನೀರಿನ ಹರಿವು, ಆದ ಕಾರಣ ಇಲ್ಲಿ ಇವಾಗ ನಿಲ್ಬೋದು. ಬಟ್ ಮಾರ್ನಿಂಗ್ ರಾತ್ರಿ ವೇಳೆಗೆ ತುಂಬ ನೀರು ಮೇಲ್ಗಡೆ ನೀರು ಬರ್ತಾರೆ ಅಂತ ಇಲ್ಲಿ ಈ ನೀರಿನ ಹರಿವು ಹೆಚ್ಚಾದಾಗ ಮೇಲ್ಗಡೆ ತನಕ ನೀರು ಬರ್ತದೆ ಅಂತ ಹೇಳುವಂಥದ್ದನ್ನ ಈ ಲೈಫ್ ಗಾರ್ಡ್ಸ್ ಹೇಳಿದ್ರು. ಮತ್ತೆ ಇಲ್ಲಿ ಒಂಟೆ ಸವಾರಿ, ಕುದುರೆ ಸವಾರಿ ಎಲ್ಲ ಇದೆ. ತುಂಬಾ ಜನ ಬರ್ತಾ ಇರ್ತಾರೆ ಆಯ್ತಾ. ನಿಮಗೆ ಒಂದು ಮಂಗಳೂರಿಗೆ ಬಂದಾಗ ನೀವು ತಣ್ಣೀರುಬಾವಿ ಬೀಚನ್ನು ವಿಸಿಟ್ ಮಾಡೋದನ್ನು ಯಾರು ಕೂಡ ಮರಿಬೇಡಿ. ಒಂಥರ ಸೂಪರ್ ಪ್ಲೇಸ್ ಅಂತಾನೆ ಹೇಳ್ಬೋದು. ತಣ್ಣೀರುಬಾವಿ ಬೀಚಿಗೆ ನಿಮ್ಮಲ್ಲಿ ಒಂಥರ ಏನು ನಮ್ಮ ಮನಸ್ಸು ಒಂಥರ ಪ್ರಶಾಂತ ವಾತಾವರಣದಲ್ಲಿ ಕೂತಾಗ ಆ ಒಂದು ತಲೆಯಲ್ಲಿರುವಂತಹ ಕೆಲವು ಒತ್ತಡಗಳೆಲ್ಲ ಕಡಿಮೆ ಆಗುವಂಥದ್ದು, ಒತ್ತಡಗಳೆಲ್ಲ ನಿವಾರಣೆ ಆಗ್ತದೆ ಆಯ್ತಾ ಇಲ್ಲಿ ಬಂದಾಗ. ಒಂಥರ ಖುಷಿ ಅದು. ಇಲ್ಲಿ ನೋಡಿ, ಇದು ನಮ್ಗೆ ಎಂಟ್ರೆನ್ಸ್ ಅಲ್ಲಿ ಇರುವಂಥದ್ದು, ಇದು ಪಾರ್ಕಿಂಗ್ ಬೇ ಅದು. ಆ ನಂತರ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಇರುವಂಥದ್ದು. ಆ ನಂತರ ಅಲ್ಲಿ ಒಂದು ದೂರದಲ್ಲಿ ಸಿಗುವಂತಹ ನೋಡಿ, ಅಲ್ಲಿ ನಿಮ್ಗೆ ಕಾಣ್ತಾ ಇದೆ ಮರದ ಇದು ಒಂದು ತೋಟ. ಆ ತೋಟದ ಮಧ್ಯೆ ಅಲ್ಲಿ ಒಂದು ಪಾರ್ಕಿಂಗ್ ಇದೆ ಆಯ್ತಾ. ಅಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಇನ್ನೂ ಕೂಡ ಖುಷಿ ಆಗುತ್ತೆ. ಅಂದ್ರೆ ಫುಲ್ ಈ ಸೈಡಿಂದ ಆ ಸೈಡ್ವರೆಗೆ ಆರಾಮವಾಗಿ ನಿಲ್ಲಕ್ಕೆ ಸಾಧ್ಯ ಆಗುತ್ತೆ. ಬಟ್ ನಾನು ಪಾರ್ಕ್ ಮಾಡಿರುವಂಥ ಈ ಪ್ಲೇಸಲ್ಲಿ ರಾತ್ರಿ 8 ಗಂಟೆವರೆಗೆ ನಿಲ್ಬೋದು ಆಯ್ತಾ. ಅಲ್ಲಿ ನಿಮ್ಗೆ 6 ಗಂಟೆ ಆಗುವಾಗ ಅಲ್ಲಿಂದ ಓಡಿಸ್ತಾರೆ, ನಿಲ್ಲೋಕೆ ಬಿಡೋದಿಲ್ಲ ಆನಂತರ. ಅಂದ್ರೆ ನಿಮ್ಗೆ ಒಂದೊಂದು ಸೈಡಲ್ಲಿ ಒಂದೊಂದು beach ಇರುವಂಥದ್ದಲ್ಲ. ನಿಮ್ಗೆ ಆ ಕಡೆ ಹೋಗ್ಬೇಕಂದ್ರೆ ಸುರತ್ಕಲಿಂದ ಬರ್ಬೇಕಂದ್ರೆ ಅಲ್ಲಿ ಕಾಪು beach ಇದೆ, ಸುರತ್ಕಲ್ beach ಇದೆ. ಆನಂತರ ಈ ಕಡೆ ಬರ್ಬೇಕಂದ್ರೆ ಪಣಂಬೂರ್ beach ಇದೆ, thannirbavi beach ಇದೆ. ಇದೊಂದು ಈ ಸಮುದ್ರದ ಸೈಡಲ್ಲಿ ಇರುವಂತಹ ಒಂದೊಂದು ಏರಿಯಾಕ್ಕೆ ಒಂದೊಂದು ಹೆಸರು ಇದೆ. ನೋಡ್ಲೇಬೇಕಾಯ್ತಾ, ಬರ್ಲೇಬೇಕು. ಇವಾಗ ಈ ಸಂಜೆಯ ವಾತಾವರಣ ಇಲ್ಲಿ ಹೇಗಿರುತ್ತೆ ಅಂತ ಹೇಳೋದಿದ್ರೆ, ನಿಮ್ಗೆ ಒಂದ್ ಸೈಡಿಂದ ನೀರಿನ ಹರಿವು, ಇನ್ನೊಂದ್ ಸೈಡಿಂದ ಒಂದು ನೀರಿನ ಒಂದು ಏನು ಫಾಗ್ ಟೈಪಲ್ಲಿ ಬರುವಂಥದ್ದು. ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ನೋಡಿದ್ರೆ ನೇರವಾಗಿ ಫಾಗಿ ಬೀಳ್ತಿದೆ ಆಯ್ತಾ, ಫಾಗೆ ಕಾಣ್ತಾ ಇದೆ. ಜೊತೆಗೆ ಒಂದು ಸೂರ್ಯಾಸ್ತದ ಒಂದು ದೃಶ್ಯ. ಇವಾಗ ನೋಡಿ, ಮೋಡದ ಮಧ್ಯೆ ಒಂದು ಅದು ಸೂರ್ಯ ಅವಿತಿರುವಂಥದ್ದು. ಇನ್ನೂ ಸ್ವಲ್ಪ ಡೌನ್ ಆದ್ರೆ ನಿಮ್ಗೆ ಇನ್ನೂ ಒಂದು ಒಳ್ಳೆ ವಿಸಿಬಿಲಿಟಿ ಸಿಗ್ಬೋದು ಅಂತ ಅನಿಸ್ತಾ ಇದೆ. ಬಟ್ ನಾನು ವೆಯ್ಟ್ ಮಾಡ್ತೀನಿ, ವೆಯ್ಟ್ ಮಾಡ್ಕೊಂಡು ಈ ಒಂದು ಟೈಮ್ ಅಂತ ಹೇಳುವಂಥದ್ದು ಅದೇ ರೀತಿ ಆಯ್ತಾ. ನಮಗೆ ಹೀಗೆ ನೋಡುವಂಥದ್ದೇ ಒಂದು ಖುಷಿ. ಈಗ ಬೀಚಲ್ಲಿ ಸೂರ್ಯಾಸ್ತವನ್ನು ನೋಡುವಂಥದ್ದು ಒಂದು ಕಣ್ತುಂಬಿಕೊಳ್ಳುವಂಥದ್ದು ಒಂದು ಖುಷಿ. ಇಲ್ಲಾಂದ್ರೆ ಸೂರ್ಯೋದಯ ಬೆಳಗಿನ ವಾತಾವರಣದಲ್ಲಿ ಬಂದು ನಾವು ಸೂರ್ಯೋದಯಕ್ಕೆ ಬಂದ್ರೆ ಅದು ಕೂಡ ಒಂಥರ ಖುಷಿಯಾಗಿರುತ್ತೆ, ನೋಡ್ಕೋಬಹುದು. ಒಟ್ಟಿನಲ್ಲಿ ಹೇಳೋದಿದ್ರೆ ನೀವೇನಾದ್ರೂ ಬೀಚಿಗೆ ಬರೋ ಪ್ಲಾನ್ ಮಾಡ್ತಾ ಇದ್ರೆ, ಮಂಗಳೂರಿಗೆ ಬರೋ ಪ್ಲಾನ್ ಮಾಡ್ತಾ ಇದ್ರೆ, ಇಲ್ಲಾಂದ್ರೆ ದಕ್ಷಿಣ ಕನ್ನಡ, ಉಡುಪಿ ಈ ಒಂದು ಏರಿಯಾಕ್ಕೆ ಬರೋದಿದ್ರೆ, ಸಮುದ್ರದ ಅಲೆಗಳ ಮಧ್ಯೆ ನಿಂತು ಸ್ವಲ್ಪ ಹೊತ್ತು ಪ್ರಶಾಂತ ವಾತಾವರಣದಲ್ಲಿ ಮನಸ್ಸನ್ನ ಹಗುರಗೊಳಿಸಿ ಹೋಗಿ ಅಂತ ಹೇಳ್ತಾ, ನಿಮಗೆ ಇಲ್ಲಿ ಬರ್ಬೇಕಂದ್ರೆ ಈ ಒಂದು thannirbavi beach ಮಂಗಳೂರಿಂದ, ಮಂಗಳೂರು ನಿಮಗೆ ಲಾಲ್ಬಾಗ್ KSRTC ಲಾಲ್ಬಾಗಿಂದ ಸುಮಾರು ಒಂದು 5-6 ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ಬೋದು ಅನ್ಸುತ್ತೆ, ಅಷ್ಟೇ ಇರುವಂಥದ್ದು, ತುಂಬ ಏನು ಡಿಫ್ರೆನ್ಸ್ ಇಲ್ಲ. ನಿಮಗೆ ಬಸ್ಸಲ್ಲಿ ಬಂದರೆ ಅಲ್ಲಿಂದ ಪಣಂಬೂರುವರೆಗೆ ಬಂದು ಬಸ್ ಬರುವಂಥ ಬಸ್ಸಲ್ಲಿ ಬಂದು ಅನಂತರ ಈ ಕಡೆ ಆಟೋ ಹಿಡ್ಕೊಂಡು ಬರ್ಬೋದು. ಇಲ್ಲಾಂದ್ರೆ ಓನ್ ವೆಹಿಕಲ್ ಇದ್ರೆ ಏನು ಟೆನ್ಷನ್ ಮಾಡಬೇಕಾದ ಅವಶ್ಯಕತೆ ಬರೋದಿಲ್ಲ, ನೇರವಾಗಿ ಬರ್ಬೋದು. ಅದಲ್ಲ ಅಂದ್ರೆ ನಿಮಗೆ ಈ ರೀತಿ ಕೂಡ ಬರಲಿಕ್ಕೆ ಚಾನ್ಸಸ್ ಇದೆ, ಆಯ್ತಾ? ಬರುವಂಥ ಏನಾದರೂ ಪ್ಲ್ಯಾನ್ ಇದ್ರೆ ಆರಾಮಾಗಿ ಬನ್ನಿ. ನೀವೇನಾದರೂ ಇದಕ್ಕಿಂತ ಮೊದಲು ಇಲ್ಲಿ ಭೇಟಿ ಕೊಟ್ಟಿದ್ರೆ ಹೇಗಿದೆ ಇಲ್ಲಿಯ ವಿಜುವಲ್ಸು, ನಿಮ್ಗೆ ಏನು ಅನಿಸಿದೆ, beach ಸೈಡ್ ಇರುವಂತಹ ಒಂದು ಅನುಭವ ಹೇಗಿತ್ತು ನಿಮಗೆ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಇವಿಷ್ಟು ನಮ್ಮ ತಣ್ಣೀರುಬಾವಿ ಬೀಚಿನ ಒಂದು ಮನೋಹರ ದೃಶ್ಯಗಳಾಯ್ತಾ. ನೀವೇನಾದರೂ ಮಂಗಳೂರಿಗೆ ಬರ್ಲಿಕ್ಕಿದ್ರೆ, ನೀವೇನಾದರೂ ದೂರದವರಾಗಿದ್ರೆ, Mangalore beach ಅಂತ ಹೇಳುವಾಗ ಒಂದು ಎಲ್ರಿಗೊಂದು ಕ್ರೇಜ್ ಇರುತ್ತೆ, beach ನೋಡಬೇಕು ಅಂತ ಹೇಳುವಂಥದ್ದು. ನಮಗೆ ಅಂದ್ರೆ ಮಂಗಳೂರಿನ ಕರಾವಳಿಗರಿಗೆ ಅದೆಷ್ಟು ಏನೋ ದೊಡ್ಡ ವಿಶೇಷ ಅಂತ ನಾವು ಅನಿಸೋದಿಲ್ಲ. ಆದರೆ ದೂರದವರಿಗೆ, ಈಗ ಬೆಂಗಳೂರು, ಹಾಸನ ಆ ಕಡೆ ಮೈಸೂರಿನವರಿಗೆಲ್ಲ ಬರ್ಬೇಕಂತ ಹೇಳಿದ್ರೆ beach ಅಂತ ಹೇಳ್ಬೇಕಂದ್ರೆ ಒಂಥರ ಖುಷಿ ನೋಡೋದಂತ. ಬಟ್ ಯಾವುದೇ ಕಾರಣಕ್ಕೂ ಈ ಒಂದು ಬೀಚಲ್ಲಿ ಹಾಕಿರುವಂತಹ ಒಂದು ಡೇಂಜರ್ ಝೋನ್ ಅಂತ ಇರುತ್ತೆ, ಒಂದು ಅಪಾಯಕಾರಿ ವಲಯ ಅಂತ ಹೇಳುವಂಥದ್ದನ್ನ, ಅದನ್ನ ದಾಟಿ ಹೋಗುವಂಥ ಒಂದು ದುಸ್ಸಾಹಸಕ್ಕೆ ಯಾರು ಕೈ ಹಾಕಬೇಡಿ. ಯಾಕಂದ್ರೆ ನಾವು ಪ್ರಾಣ ಒತ್ತೆ ಇಟ್ಟು ಬೀಚಲ್ಲಿ ಆಟ ಆಡಿ ಏನು ಪ್ರಯೋಜನ ಇಲ್ಲ. ಏನಾದರೂ ಪ್ರಾಣ ಉಳಿದ್ರೆ ನಾಳೆ, ಇವತ್ತಲ್ಲ ಅಂದ್ರೆ ನಾಳೆ ಬಂದು ಬೀಚನ್ನು ನೋಡ್ಬೋದು, ಇನ್ನೊಂದ್ಸಲ ಬೀಚನ್ನು ನೋಡಿ ಆಸ್ವಾದಿಸ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.